ಗಿಡ ಹಾಯ್ ಮಾಡು. ಹಲೋ ಫ್ರೆಂಡ್ಸ್, ಬರ್ರಿ. ಈ ಸದ್ದ ನಮ್ಮ ಇಮ್ರಾನ್ ಹೆಂಗ್ ರೆಡಿ ಆಗ್ಯಾನ ನಿಮಗೆ ತೋರಿಸ್ತೀನಿ, ಬರ್ರಿ ಫ್ರೆಂಡ್ಸ್, ನೋಡ್ರಿ.
ಲಗ್ನ ಐತ್ರಿ ಇವತ್ತ, ಲಗ್ನ. ಹಿಂಗ್ಯಾಕ್ರಿ ಅದು?
ಎಷ್ಟು ಹೇಳಿದರು ಕೇಳಲಿಲ್ಲ ಗೆಳತಿ. ನೋಡ್ರಿ, ಗೆಳತಿ ಹೆಂಗೆ ಸ್ಮಾರ್ಟ್ ಆಗ್ಯಾಳ. ನಮ್ಮ ತೌಪಿ ಕಣ್ಣಾರ್ ನೋಡ್ರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಬರ್ರಿ ಫ್ರೆಂಡ್ಸ್, ಅಣ್ಣಾರ್ ಕ್ಯಾಮ್ರಾ ಹಿಡ್ದಾರ ನೋಡ್ರಿ. ನಾವು ಕ್ಯಾಮ್ರಾ ಹಿಂದೆ ಸತ್ತ.
ಕರೆಕ್ಟ್ ಪಕಡೋ.
ಯಾ ನಮ್ನಿ ಕಾಣತ್ತ ನೋಡ ಇಮ್ರಾ.
ಕೈಸ್ ಪಕಡೋ.
ನೋಡ್ರಿ ಇಲ್ಲಿ.
ಟೈಟ್ ಪಕಡ್ ಬೇ.
ಹೈಟ್ ಬರಾಬರ್ नहीं होता.
ಏನು ಚಂದ ಕಾಣತೈತಿ ಯಾವ ಇಮ್ರಾನ್ ನಿಂದ್ರಲೆ.
ಎಲ್ಲರೂ ಮುಂದಾಗ್ಯಾವ, ಇವ ಮುಂದೆ ಇಟ್ಟೈತಿ ಇಮ್ರಾನ್ ಜೊತೆ.
ಹಾ.
ಹೋಗುವಾಗ ಒಲ್ಲೆ ಅಂತ ಹೋಗಿದಿ ನೀನು.
ರೆಡಿ.
ಮಾವನ ಮಗಳ.
ಹಿಂಗ ಹೋಗ್ಬಿಡ್ಬೇಕು ನೋಡು.
ಹಾ, ಹ್ಞೂ ರೀ ಸರ್.
ಹಾ, ನಕೋ. Ready, start.
ನೋಡ್ರಿ ಫ್ರೆಂಡ್ಸ್, ನಮ್ಮ ಇಮ್ರಾನ್ ರೆಡಿ ಆಗ್ಯಾರ, ನಮ್ಮ ತೌಫಿಕ್ ಅಣ್ಣಾರ್ ಬಂದಾರ ನೋಡ್ರಿ.
ಹಲೋ, ಹಾಯ್ ಬ್ರೋ, ಇವತ್ತು ನಾವು ಬಂದೀವಿ ಶೂಟಿಂಗ್ ಮಾಡಾಕ. ಎಲ್ಲ ಅಂದ್ರೆ ಅದನ್ನು ಗೋಕಾಕ್ ತಾಲೂಕ ಅಲ್ಲಿ ಬಂದೀವ್ರಿ. ಹಂಗಾರಿ ಅದು ನೀವು ತಿಳ್ಕೊಂಬಿಡಿ, ಗೋಕಾಕ್ ಎಲ್ಲಿ ಬರ್ತೇವೆ ಅಂದ್ರೆ.
ಗೋಕಾಕ್ ಅಂದ್ರೆ ನಮ್ಮ ಮುದ್ದೆ ಭಾಳ ಕಡಿಮೆ ರೀ ಬಾ ನೋಡ್ರಿ.
ಮುದ್ದೆ ಅನ್ಬೇಡ್ರಿ, ನಿಮ್ಮ ಮಂದಿ ಗೊತ್ತಾಗತ್ತೆ ಮೂರು.
ಏ ಸಂಡಸ್ಕೊಂಡೆ ಸಂಜು ಸಂದೀಪ ಒಗಟ್ಟಿದ ನೋಡ್ರಿ ಬಾಟ್ಲಿ ಸಂದೀಪ. ಗಿಡ ಇಲ್ಲೊಳ್ಳೆ.
ಹೇಳಿದರು ಕೇಳಲಿಲ್ಲ ಗೆಳತಿ.
ನೋಡ್ರಿ ಐಫೋನ್.
ನಂದಲ್ರಿ, ಪ್ರದೀಪ್ ಅಂತ ಮೊಬೈಲ್ ಇದು. ನಾವು ಎಲ್ಲರೂ ಕೂಡಿ ಇದು ಮಾಡತ್ತೀವಿ.
ನಮ್ದು ಅಲ್ರಿ ಇದು.
ಇವಾಗ ನೋಡ್ತಿರ್ಬೋದು ನೀವು ಇನ್ಸ್ಟಾಗ್ರಾಮ್, ಆಮೇಲೆ ಕಿಂಗ್ ಮೇಕರ್ ಅದಾನ್ರಿ ಇವ ಫುಲ್.
ಅಲ್ಲಿ ನೀವೇ ಕಿಂಗ್ ಮೇಕರ್.
ಇವ ನೋಡ್ರಿ ಮುನ್ನೆ ಅಂತ.
ನೋಡ್ರಿ ಫ್ರೆಂಡ್ಸ್, ಬರ್ರಿ ನಿಮಗೆ ವಿಡಿಯೋ ಮಾಡೋದು ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ಎಂತಿಂತ ಹಾಡ ಹಾಡಾಕತ್ತಾರ ನೋಡ್ರಿ ನಮ್ಮ.
ಬ್ಯಾಡ ನನಗ ನೀ ಬ್ಯಾಡ, ನೀ ಹೋಗ ಬಿಟ್ಟು ಹೋಗ. ಒಲ್ಲೆಕ್ಕಿ ನನಗ ಒಲ್ಲೆಕ್ಕಿ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಇನ್ನ ದೂರ. ಹಾ.
ಹುಟ್ಟಿದ ಊರಿಗೆ ವಾದರ ಮೆಟ್ಟ ಬಡಿತ.
ರಾಜ ರಾಣಿಯಾಗಿ ಕೂಡಿ ಬಾಳೋಣ. Madam, excuse me. ನೋಡ್ರಿ ನಮ್ಮ ಇಮ್ರಾನ್ ಐತದ ಹಾರ ಹಾಕ್ತಾನ.
ಬಾಬುಲ್ಕಿ.
ಮದ್ವೆ ಆತ್ರಿ, ಬಾಲ ಬಾರ ಮನಿಗ ಮದ್ವೆ ಆತ್ರಿ ಈಗ.
Ready, start.
ಹೋಗ್ಲಣ. ನನ್ನ ಗೆಳೆಯನ ಮದುವೆಗೆ ನೀ ಬಂದಾಗ. ಗಿಡ್ಡನ್ ಮದುವೆ ಐತ್ ನೋಡ್ರಿ ಫ್ರೆಂಡ್ಸ್. ಗೆಳತಿ ಎಷ್ಟು ಹೇಳಿದರು ಕೇಳಲಿಲ್ಲ ಗೆಳತಿ ಗೆಳತಿ ಬಿಟ್ಟ ಹೋಗುವಾಗ ಬಿಟ್ಟ ಹೋಗುವಾಗ. ನೋಡ್ರಿ ನಮ್ಮ ಇಮ್ರಾನನ್ ಕರ್ಕೊಂಡ ರೀಲ್ಸ್ ಮಾಡಾಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಏನಾರ ಹೇಳ ಸ್ವಲ್ಪ. ಈಗ ನಮ್ಮ ಹುಡುಗಿ ನೋಡ್ರಿ.
ಇವ ಹುಡುಗಿ ಹತ್ಕೊಂಡ್ರ ಅವ್ನಿಗೆ ಪಟ್ಟನೆ ಎತ್ಕೊಳತ್ತಾನ. ಸ್ಟಾರ್ಟ್.
ಹಲೋ ಫ್ರೆಂಡ್ಸ್, ಬರ್ರಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ನಮ್ ಗಿಡ ಕೂತ ನೋಡ್ರಿ ಅಲ್ಲಿ ಓಡ್ಕೊಂಡು. ಬರ್ರಿ ಫ್ರೆಂಡ್ಸ್, ತೋರಿಸ್ಲೇ ಬಸ್ಸಿ ಎಲ್ಲರಿಗೆ.
ನಮ್ಮ ಸಂಜು ರೀ, ನಮ್ಮ ಬಬ್ಲು ಅಣ್ಣ, ನಮ್ಮ ಅಣ್ಣ ರೀ, ಆಗ ಇಲ್ಲ ಅದ ನೋಡ್ರಿ.
ನೋಡ್ರಿ ನಮ್ಮ ತೌಫಿಕ್ ಅಣ್ಣ ಚಶ್ಮಾ ಎಂತಲ್ಲಿ ಇಡ್ತಾನ.
ಓ ಮೈ ಗಾಡ್.
ಅಣ್ಣ, ಇಲ್ಲಿ ಯಾಕೆ ಇಡ್ತಾರದು?
ಸುಮ್ಮ ಸೇಫ್ಟಿ.
ಸೇಫ್ಟಿ, ಯಾವ್ದಾರ ಊರಿಗೆ ಹೋಗೋ ಮುಂದೆ ಹಾಕೊಂಡ್ ಅದ್ ಬಿಡುದೇನು. ಓ, ಶಾರುಖ್ ಖಾನ್ ಬಂದ ನೋಡ್ರಿ.
ಕಾಲಿಗೆಜ್ಜಿ ಕೈ ಬಳಿ ಸಿಂಧೂರ ಶ್ರೀಗಂಧ, ಕಿವಿ ಓಲೆ ಮೂಗುತಿ ನಗತಾವ ಚಂದ.